ನಮಸ್ಕಾರ ಸ್ನೇಹಿತರೆ, ಐದು ಸುತ್ತಿನ ಮಾತುಕತೆಗಳ ನಂತರ ಸಹ ಭಾರತವನ್ನು ಬಗ್ಗಿಸಿ ಟ್ರೇಡ್ ಡೀಲ್ ಮಾಡಿಕೊಳ್ಳೋದಿಕ್ಕೆ ಸಾಧ್ಯ ಆಗಿಲ್ಲ ಅಮೆರಿಕಕ್ಕೆ. ಅಷ್ಟೊಂದು ಟರ್ಮ್ಸ್ ಅಂಡ್ ಕಂಡೀಷನ್ ಹಾಕಿದೆ, ಕಂಟಿ ಚೌಕಾಸಿ ಮಾಡ್ತಾ ಇದೆ ಭಾರತ. ಇನ್ನೊಂದ್ ಕಡೆ ಅದೇ ಭಾರತ ಬ್ರಿಟನ್ನಿಂದ ಐದೂವರೆ ಲಕ್ಷ ಕೋಟಿ ರೂಪಾಯಿಗಳಷ್ಟು ಟ್ರೇಡ್ ಡೀಲ್ ಬುಟ್ಟಿಗಾಕೊಂಡಿದೆ. ಇನ್ನು ಆಶ್ಚರ್ಯ ಏನಪ್ಪಾ ಅಂದ್ರೆ, ಬ್ರಿಟಿಷ್ ಮಾರುಕಟ್ಟೆಯಿಂದ ಚೈನಾದ ಮಾಲನ್ನು ಹೊರದಬ್ಬಿ ಭಾರತ ಪ್ರವೇಶ ಮಾಡ್ತಾ ಇದೆ. ಬ್ರಿಟನ್ನ ದೊಡ್ಡ ಮಾರುಕಟ್ಟೆಗೆ ಭಾರತಕ್ಕೆ ಫ್ರೀ ಎಂಟ್ರಿ ಸಿಕ್ಕಿದೆ. ಫ್ರೀ ಟ್ರೇಡ್ ಅಗ್ರಿಮೆಂಟ್ ಆಗಿರೋದು. ಭಾರತದ ವಸ್ತುಗಳೇನು ಬ್ರಿಟನ್ ಮಾರುಕಟ್ಟೆನಲ್ಲಿ ಬಿಕರಿ ಆಗುತ್ತೆ, ಅದಕ್ಕೆ ಟ್ಯಾಕ್ಸೇ ಇಲ್ಲ. ಭಾರತದಿಂದ ಬ್ರಿಟನ್ಗೆ ಹೋಗೋ ಎಲ್ಲ ಸರಕುಗಳು ಇಲ್ಲೆಷ್ಟು ಬೆಲೆ ನಿಗದಿಯಾಗುತ್ತೋ ಅದೇ ರೇಟ್ಗೆ ಲಂಡನ್ ನಲ್ಲಿ ಮಾರಾಟ ಆಗೋದು. ಇದರ ಅನುಕೂಲ ಭಾರತಕ್ಕೆ ದೊಡ್ಡ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಅಹಂಕಾರಿ ಅಮೆರಿಕಕ್ಕೆ ಇದು ಮಾಸ್ಟರ್ ಸ್ಟ್ರೋಕು. ಏನು ಅಮೆರಿಕದಿಂದ ಆಗ್ತಾ ಇತ್ತು ಲಾಸು, ಅದನ್ನ ಯು ಕೆ ಇಂದ ಭಾರತ ತುಂಬಿಕೊಂಡಂತಾಗಿದೆ. ಇದನ್ನ ನೋಡಿದ ಟ್ರಂಪ್ಗೆ ತಲೆ ತಿರುಗಿ ಸುಸ್ತಾಗಿ ಭೂಮಿ ಯಾವುದೋ ಆಕಾಶ ಯಾವುದೋ ಒಂದೂ ತೋಚದಂತಾಗಿ ಮೂರ್ಛೆ ಹೋಗಿ ಬಿದ್ದುಬಿಟ್ಟಿದ್ದಾರೆ ನೋಡಿ. ಅದು ಭಾರತ ಕೊಟ್ಟಿರುವ ಮಾಸ್ಟರ್ ಸ್ಟ್ರೋಕ್ ನೋಡಿ. ಆ ಕಡೆ ಅಮೆರಿಕ ರಷ್ಯಾ ಮತ್ತು ಉಕ್ರೇನ್ ಯುದ್ಧದಲ್ಲಿ ಇನ್ನಿಲ್ಲದಂತೆ ಮಗ್ನ ಆಗಿದೆ. ಚೀನಾದಲ್ಲಿ ಆರ್ಥಿಕ ಸಂಕಷ್ಟದ ದಿನಗಳು ಕಾಡ್ತಾ ಇದ್ದಾವೆ. ಇಂತಹ ಕಠಿಣ ವಿಷಮ ಪರಿಸ್ಥಿತಿನಲ್ಲಿ ಸೂಕ್ತವಾದ ಸಂಧಿ ನೋಡಿ ಭಾರತ ಯುಕೆ ಜೊತೆಗೆ ಯಾರಿಗೂ ಗೊತ್ತಾಗದಂತೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಡೀಲ್ ಮಾಡಿ ಮುಗಿಸಿದೆ. ಐದೂವರೆ ಲಕ್ಷ ಕೋಟಿ ರೂಪಾಯಿ ಭಾರತಕ್ಕೆ ಹರಿದು ಬರ್ತಾ ಇರೋದು ಬ್ರಿಟನ್ನಿಂದ. ಈ ಬಾರಿ ಭಾರತ ಆರಿಸಿದ್ದು ಆರ್ಥಿಕ ಬ್ರಹ್ಮಾಸ್ತ್ರದ ಮಿಸೈಲು ಯುಕೆ ಯೊಂದಿಗೆ F T A free trade agreement ಮಾಡಿಕೊಳ್ಳುವ ಮೂಲಕ. ಸ್ಪಷ್ಟವಾಗಿ ಅಮೆರಿಕಕ್ಕೆ ಇದರಿಂದ ಸ್ಪಷ್ಟವಾಗಿ ಭಾರತ ಅಮೆರಿಕಕ್ಕೆ ಸಿಗ್ನಲ್ ಕೊಟ್ಟಿದೆ, ಊರಿಗೊಬ್ಳೆ ಅಲ್ಲ ಪದ್ಮಾವತಿ, ಕೋಳಿ ಕೂಗದೇ ಇದ್ರೆ ಬೆಳಗಾಗೋದೇ ಇಲ್ವಾ ಅಂತ ಟ್ರಂಪ್ಗೆ ಸಡ್ಡು ಹೊಡೆದು ಯುಕೆ ಜೊತೆಗೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡಿಕೊಂಡು ತೋರಿಸಿದೆ. ಸಂಪೂರ್ಣ ಬ್ರಿಟನ್ ಆವರಿಸಿಕೊಂಡು ಆರ್ಥಿಕ ಸಾಮ್ರಾಜ್ಯ ಕಟ್ಟಿಕೊಂಡಿದ್ದ ಚೀನಾಗೆ ಭಾರತ ಕೊಡ್ತಾ ಇರೋ ದೊಡ್ಡ ಆಘಾತ ಇದು. ದೊಡ್ಡ ಮಾರುಕಟ್ಟೆ ಬ್ರಿಟನ್ನ ಆಕ್ಸಿಸು ಕೀಲಿ ಕೈ ಈಗ ಭಾರತಕ್ಕೆ ಸಿಕ್ಕಿದೆ. ಭಾರತದಿಂದ ಬ್ರಿಟನ್ಗೆ ಹೋಗುವ ಶೇಕಡ ತೊಂಬತ್ತೊಂಬತ್ತರಷ್ಟು ಸರಕುಗಳ ಮೇಲೆ ಬ್ರಿಟನ್ನಿಂದ ಯಾವುದೇ ಟ್ಯಾಕ್ಸ್ ಇಲ್ಲ, ನೋ ಟೋಲ್ ನೋ ಟ್ಯಾಕ್ಸ್. ಈಗ ಡೈರೆಕ್ಟ್ ಆಗಿ ಭಾರತದಿಂದ ಹೈವೇ ಬ್ರಿಟನ್ಗೆ ಕನೆಕ್ಟ್ ಆಗ್ತಾ ಇದೆ. ಯಾವುದೇ ಸ್ಪೀಡ್ ಬ್ರೇಕರ್ ಇಲ್ಲ, ಹಳ್ಳ ದಿನ್ನಿ ಯಾವುದೂ ಇಲ್ಲ. ಮೊದಲೆಲ್ಲ ಏನಾಗ್ತಾ ಇತ್ತು, ಭಾರತದಿಂದ ಬ್ರಿಟನ್ಗೆ ಹೋಗುವ ಸರಕು ಸರಂಜಾಮುಗಳ ಮೇಲೆ ಬ್ರಿಟನ್ ಸರ್ಕಾರ ಟ್ಯಾಕ್ಸ್ ಹಾಕ್ತಾ ಇತ್ತು. ಇದರಿಂದಾಗಿ ಚೀನಾದ ವಸ್ತುಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಭಾರತದ ವಸ್ತುಗಳು ಕಾಸ್ಟ್ಲಿ ಆಗ್ತಾ ಇತ್ತು. ಅವರಿಗೆ ನಾವು ಕಾಂಪಿಟೇಷನ್ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇನ್ನು ಮುಂದೆ ನಮ್ಮ ಟೆಕ್ಸ್ಟೈಲ್ ಮಾರುಕಟ್ಟೆ, ಟೀ ಶರ್ಟ್ಸು, ಶೂಸ್ ಆಗಿರ್ಬೋದು, ಪಾದರಕ್ಷೆ, ಜೆಮ್ಸು, ಜುವೆಲರೀಸು, ಎಲೆಕ್ಟ್ರಾನಿಕ್ಸು, ಈ ಎಲ್ಲ ವಸ್ತುಗಳನ್ನ ಭಾರತ ಬ್ರಿಟನ್ಗೆ ರಫ್ತು ಮಾಡುತ್ತೆ. ಇವು ಈಗ ಬ್ರಿಟನ್ ಮಾರುಕಟ್ಟೆನಲ್ಲಿ ಯಾವುದೇ ಟ್ಯಾಕ್ಸ್ ಇಲ್ಲದೆ ಬಿಕರಿಯಾಗುತ್ತೆ.
ಭಾರತದಲ್ಲಿ ಕೆಲಸ ಮಾಡುವ ಶ್ರಮಿಕರ ಆದಾಯ ಡಬಲ್ ಆಗುತ್ತೆ. ಪ್ರತಿಯೊಂದು ಬಿಸ್ನೆಸ್ ಅಲ್ಲೂ ಕೊಡುಕೊಳ್ಳುವಿಕೆ ಇದ್ದೇ ಇರುತ್ತೆ. ಇದರಿಂದ ಬ್ರಿಟನ್ಗೆ ಏನು ಅನುಕೂಲ ಅಂದ್ರೆ, ಬ್ರಿಟನ್ ಇಂದ ಬರುವ ಪ್ರಸಿದ್ಧ ಸ್ಕಾಚು, ವಿಸ್ಕಿ, ಅಲ್ಲಿನ ಚಾಕ್ಲೇಟ್ಸು ಇವೆಲ್ಲವುಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ಆಕ್ಸೆಸ್ ಸಿಗುತ್ತೆ. ಅವಕ್ಕೂ ಸಹ ಭಾರತ ಟ್ಯಾಕ್ಸ್ ಹಾಕಲ್ಲ. ಭಾರತದ ದೊಡ್ಡ ಮಾರುಕಟ್ಟೆಯ ಫ್ರೀ ಆಕ್ಸೆಸ್ ಸಿಗುತ್ತೆ ಬ್ರಿಟನ್ಗೆ. ಭಾರತಕ್ಕೆ ಅಲ್ಲಿ ಆಟೋಮೊಬೈಲ್ ಎಂಟ್ರಿ ಆಗುತ್ತೆ. ನೀವು ಕೇಳ್ಬೋದು, ಕಾಂಪಿಟೇಷನ್ ಜಾಸ್ತಿ ಆಗುತ್ತಲ್ಲ. ಆಗ್ಲಿ ಬಿಡಿ, ಕಾಂಪಿಟೇಷನ್ ಆಗೋದ್ರಲ್ಲಿ ತಪ್ಪಿಲ್ಲ. ಹೆಲ್ತಿ ಕಾಂಪಿಟೇಷನ್ ಇನ್ನು ಒಳ್ಳೆಯದೇ ಅಲ್ವಾ? ಆದ್ರೆ ಮಾನೋಪಲಿ ಆಗ್ಬಾರ್ದು. ಅವರ ಜೊತೆಗೂ ನಾವು ಕಾಂಪ್ರಮೈಸ್ ಮಾಡಿಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಇಲ್ಲಿ ಪ್ಲಸ್ ಪಾಯಿಂಟ್ ಇನ್ನೊಂದೇನಪ್ಪಾ ಅಂದ್ರೆ, ಚೀನಾ ಡ್ರ್ಯಾಗನ್ ಮೇಲೆ, ಅದರ ಮಾರುಕಟ್ಟೆ ಮೇಲೆ ದಾಳಿ ಮಾಡಿರೋದು ಭಾರತ. ಇದು ಚೀನಾದ ಮೇಲೆ ಭಾರತ ಮಾಡಿರುವ ಇದುವರೆಗಿನ ಅತಿ ದೊಡ್ಡ ಆರ್ಥಿಕ ಸರ್ಜಿಕಲ್ ಸ್ಟ್ರೈಕ್. ನಿಮಗೆ ಅಂಕಿ ಸಂಖ್ಯೆಗಳ ಮೂಲಕ ಹೇಳೋದಾದ್ರೆ, ಭಾರತ ಮತ್ತು ಬ್ರಿಟನ್ ನಡುವಿನ ಟ್ರೇಡ್ ಡೀಲ್ ನ ಗಾತ್ರ ಐವತ್ತೈದು ಬಿಲಿಯನ್ ಡಾಲರ್. ಅದೇ ಚೀನಾ ಮತ್ತು ಬ್ರಿಟನ್ ನಡುವೆ ನೂರ ಮೂವತ್ತೆರಡು ಬಿಲಿಯನ್ ಡಾಲರ್ ವ್ಯಾಪಾರ ವಹಿವಾಟು ಆಗೋದು. ಮೊದಲೇನಾಗ್ತಾ ಇತ್ತು, ಬ್ರಿಟನ್ನ ಎಲ್ಲಾ ಮಾಲ್ಗಳು, ಮಾರುಕಟ್ಟೆ ಚೀನಾದ ವಸ್ತುಗಳಿಂದ ತುಂಬಿ ತುಳುಕ್ತಾ ಇತ್ತು. ಈಗ ಭಾರತದ ಎಂಟ್ರಿಯಿಂದ ಅವೆಲ್ಲವಕ್ಕೂ ಗೇಟ್ ಪಾಸ್. ಚೀನಾದ ವಸ್ತುಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಭಾರತದ ವಸ್ತುಗಳ ದರ ಕಡಿಮೆ ಆಗುತ್ತೆ. ಈಗ ಬ್ರಿಟಿಷರಿಗೆ ಕೈಗೆಟುಕುವ ದರದಲ್ಲಿ ಬಿಕರಿಯಾಗತ್ತೆ ಭಾರತದ ವಸ್ತುಗಳು. ಸಾಮಾನ್ಯವಾಗಿ ಜನ ಕಡಿಮೆ ಬೆಲೆಯ ವಸ್ತುನೇ ಸೆಲೆಕ್ಟ್ ಮಾಡೋದು, ಖರೀದಿ ಮಾಡೋದು. ಹಾ ಹಾಗಾಗಿ ಹೇಳಿದ್ದು ಭಾರತ ಚೀನಾದ ಅರ್ಥವ್ಯವಸ್ಥೆಯ ಹೃದಯಕ್ಕೆ ಹೊಡಿತಾ ಇರೋದು. ಬ್ರಿಟನ್ ಏನು F T A free trade agreement ಮಾಡ್ಕೊಂಡಿದೆ ಭಾರತದ ಜೊತೆಗೆ, ಆ ರೀತಿಯ ಯಾವುದೇ ಒಪ್ಪಂದನ ಚೀನಾದ ಜೊತೆಗೆ ಮಾಡ್ಕೊಂಡಿಲ್ಲ. ಹಂಗಾಗಿ ಚೀನಿ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ. ಅದರಲ್ಲೂ ಟೆಕ್ಸ್ಟೈಲು, ಎಲೆಕ್ಟ್ರಿಕಲ್ ಅಂಡ್ ಎಲೆಕ್ಟ್ರಾನಿಕ್ಸ್ ಕಬ್ಜಾ ಮಾಡ್ಕೊಂಡು ಕೂತಿದೆ ಚೀನಾ. ಈ ಎಲ್ಲವಕ್ಕೂ ಫ್ರೀ ಆಗಿ ಆಕ್ಸೆಸ್ ಸಿಗುತ್ತೆ ಈಗ ಭಾರತಕ್ಕೆ. ಚೀನಾನ ಬಗ್ಗು ಬಡಿಬೇಕು ಅಂದ್ರೆ ಕೇವಲ ಸೈನ್ಯ ತಾಕತ್ತಿನಿಂದ ಸಾಧ್ಯ ಇಲ್ಲ, ಆರ್ಥಿಕ ಶಕ್ತಿಯನ್ನು ಸಹ ಬಳಸಬೇಕಾಗತ್ತೆ. ಈಗ ಭಾರತ ಮಾಡ್ತಾ ಇರೋದು ಅದೇ. ಕೇವಲ ಚೀನಾಕ್ಕಷ್ಟೇ ಸಂದೇಶ ಇಲ್ಲ ಇದರಲ್ಲಿ, ಅಮೆರಿಕಕ್ಕೆ ದೊಡ್ಡ ಸಂದೇಶ ಇರೋದು. ಕಿರಿಕ್ ಮಾಡದೆ ನಮ್ಮ ಜೊತೆಗೆ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಟ್ಯಾಕ್ಸು, ಟ್ಯಾರಿಫು, ಸ್ಯಾಂಕ್ಷನ್ ಅಂದ್ರೆ ನಮಗೂ ಆಯ್ಕೆ ಅವಕಾಶಗಳು ಸಾಕಷ್ಟಿದಾವೆ. ಬ್ರಿಟನ್ ಇದೆ, ಸೌತ್ ಏಷ್ಯಾ ಇದೆ, ಗ್ಲೋಬಲ್ ಸೌತ್ ಇದೆ. ನಿಮ್ದೊಂದೇ ಅಲ್ಲ ಮಾರ್ಕೆಟ್, ಅದಕ್ಕೆ ಆಲ್ಟರ್ನೇಟಿವ್ ನ ನಾವು ಹುಡುಕಿಕೊಂಡಿದ್ದೇವೆ. ತಾಜಾ ಎಕ್ಸಾಂಪಲ್ಲೇ ಬ್ರಿಟನ್ ನೊಂದಿಗೆ ನಾವು ಮಾಡ್ಕೊಂಡಿರುವ ಎಫ್ ಟಿ ಎ ಅಗ್ರಿಮೆಂಟ್ ಅಂತ ಭಾರತ ಅಮೆರಿಕಕ್ಕೆ ಸಡ್ಡು ಹೊಡಿತಾ ಇರೋದೀಗ. ಒಂದೇ ಕಲ್ಲಿಗೆ ಎರಡಕ್ಕೆ ಹೊಡೆದಿರೋದು, ಒಂದ್ ಕಡೆ ಅಮೆರಿಕಕ್ಕೆ, ಇನ್ನೊಂದು ಚೀನಾ. ಇದು ಎಂತಹ ಬ್ಯಾಲೆನ್ಸಿಂಗ್ ಆಕ್ಟ್ ಅಪ್ಪ ಅಂದ್ರೆ, ವೈರಿಯ ಕೈಯಿಂದ ಶಸ್ತ್ರಾಸ್ತ್ರ ಕಸಿದುಕೊಂಡು ಏನೂ ಮಾಡದಂತಹ ಸ್ಥಿತಿಗೆ ತಂದಿಟ್ಟಿರುವುದು. ಭಾರತ ಬೇಕಂತ ಬ್ರಿಟನ್ ಜೊತೆಗೆ ಈ ರೀತಿಯ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡಿರೋದು. ಅದು ಬ್ರಿಟನ್ ಯಾವುದು? ಅಮೆರಿಕದ ಮಿತ್ರ ರಾಷ್ಟ್ರ. ಅರೆರೆ, ಬ್ರಿಟನ್ ನಿಂದ ಸಾಧ್ಯವಾಗಿದ್ದು ನಿಮಗೆ ಯಾಕೆ ಸಾಧ್ಯ ಇಲ್ಲ ಅಂತ ಅಮೆರಿಕದ ಜನರೇ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದೆ ಭಾರತ, ನಿಮ್ಮ ಭರವಸೆ ಮೇಲೆ ನಾವು ನಿಂತಿಲ್ಲ, ನಿಮ್ಮ ಕೋಳಿ ಕೂಗೋದ್ರಿಂದ ಏನೂ ಬೆಳಗಾಗಲ್ಲ, ನಮಗೆ ಬೆಟರ್ ಟ್ರೇಡ್ ಡೀಲ್ ಯಾರು ಆಫರ್ ಮಾಡ್ತಾರೋ ಅವರ ಜೊತೆಗೆ ಮಾತ್ರ ಹೋಗೋದು. ನೀವು ದೊಡ್ಡಣ್ಣ ಆಗಿದ್ರೆ ನಿಮಗಾಯ್ತು, ನಮಗೆ ನಮ್ಮ ದೇಶದ ಜನರ, ರೈತರ ಹಿತಾಸಕ್ತಿ ಮುಖ್ಯ ಅನ್ನೋದು ಭಾರತದ ನಿಲುವು. ಸ್ನೇಹಿತರೆ, ಇದನ್ನ ಡಾಮಿನೋ ಎಫೆಕ್ಟ್ ಅಂತಾರೆ. ಭಾರತ ಬೇಕಂತ ಬ್ರಿಟನ್ನೇ ಚೂಸ್ ಮಾಡ್ಕೊಂಡಿರೋದು. ಯುರೋಪಿಯನ್ ಯೂನಿಯನ್ಗೂ ಮತ್ತು ನಮಗೂ ತಿಕ್ಕಾಟ ಆಗ್ತಾ ಇದೆ. ನಮ್ಮ ನಾಯರ ಎನರ್ಜಿಗೆ ಯುರೋಪಿಯನ್ ಯೂನಿಯನ್ ನಿಂದ ನಿರ್ಬಂಧ ಹೇರಲಾಗಿದೆ. ಯುರೋಪಿಯನ್ ಯೂನಿಯನ್ ನಿಂದ ಬ್ರಿಟನ್ನು ಹೊರಗೋಗಿದೆ. ಆ ಭಾಗದಲ್ಲಿ ಬ್ರಿಟನ್ನು ಪ್ರಭಾವಿ ಪ್ಲೇಯರು. ಇಲ್ಲಿ ಪೈಪೋಟಿ ಏರ್ಪಡುತ್ತೆ. ಅರೆರೆ, ಭಾರತದ ಜೊತೆಗೆ ಬ್ರಿಟಿಷ್ ಸರ್ಕಾರ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಂಡ್ಬಿಡ್ತಲ್ಲ, ನಾವು ಹಿಂದೆ ಬಿದ್ದ್ಬಿಟ್ವಲ್ಲ. ಈಗ ಜರ್ಮನಿ, ಫ್ರಾನ್ಸು, ಇಟಲಿಯಂತಹ ಯುರೋಪಿಯನ್ ದೇಶಗಳು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ದೊಡ್ಡಣ್ಣನ ಮಾತು ಕಟ್ಕೊಂಡು ಹೋದ್ರೆ ನಾವು ಹಳ್ಳಕ್ಕೆ ಬೀಳೋದೆ, ನಮ್ಮ ದಾರಿ ನಾವು ಕಂಡ್ಕೊಳ್ಬೇಕು ಅಂತ ಭಾರತದ ಜೊತೆಗೆ ಅಗ್ರಿಮೆಂಟ್ಗೆ ಮುಂದಿನ ದಿನಗಳಲ್ಲಿ ಮುಂದಾಗ್ತಾರೆ. ಇದು ನೋಡಿ ಮಾಸ್ಟರ್ ಸ್ಟ್ರೋಕ್ ಭಾರತ ಕೊಟ್ಟಿರೋದು ಬ್ರಿಟನ್ನೊಂದಿಗೆ ಎಫ್ ಟಿ ಎ ಸೈನ್ ಮಾಡೋ ಮೂಲಕ. ಇಲ್ಲಿ ಬ್ರಿಟನ್ಗೂ ಭಾರತದ ಅವಶ್ಯಕತೆ ಇತ್ತು, ಯಾಕಂದ್ರೆ ಯುರೋಪಿಯನ್ ಯೂನಿಯನ್ ನಲ್ಲಿ ಅವರಿಲ್ಲ. ಈಗ ಒಂದು ದೊಡ್ಡ ಟ್ರೇಡ್ ಪಾರ್ಟ್ನರ್ಶಿಪ್ ಗಾಗಿ ಕಾಯ್ತಾ ಇತ್ತು. ಭಾರತ ಆ ಅವಕಾಶನ ಸರಿಯಾಗಿ ಬಳಸಿಕೊಂಡು ದೊಡ್ಡ ಪಾರ್ಟ್ನರ್ ಸ್ಥಾನ ತುಂಬಿದೆ. ಬ್ರಿಟನ್ ನಂತಹ ದೊಡ್ಡ ಮಾರ್ಕೆಟ್ಗೆ ಭಾರತದ ಆಕ್ಸೆಸ್ ಸಿಕ್ಕಿರೋದ್ರಿಂದ ನಮ್ಮ ಮೇಕ್ ಇನ್ ಇಂಡಿಯಾ ಪ್ರಾಜೆಕ್ಟ್ಗೆ ದೊಡ್ಡ ಬಲ ಸಿಕ್ಕಂತಾಗಿದೆ. ದೊಡ್ಡ ಮಟ್ಟದ ಆರ್ಡರ್ಗಳು ಸಿಗುತ್ತೆ, ಭಾರತದಲ್ಲಿ ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗುತ್ತೆ, ಕೈ ತುಂಬಾ ಕೆಲಸ ಸಿಗುತ್ತೆ. ಇದೆಲ್ಲ ಚೈನ್ ಎಫೆಕ್ಟ್. ಈ ಟ್ರೇಡ್ ಡೀಲ್ ನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಸರ್ವಿಸ್ ಸೆಕ್ಟರ್ನು ಸಹ ಇದರಲ್ಲಿ ಇನ್ಕ್ಲೂಡ್ ಮಾಡಲಾಗಿದೆ. ಭಾರತದ I T professionals, engineers ಗಳು ಬ್ರಿಟನ್ಗೆ ಹೋಗಿ ಕೆಲಸ ಮಾಡ್ಬೋದು, ಅಲ್ಲಿಯವರು ಇಲ್ಲಿ ಬಂದು ಕೆಲಸ ಮಾಡ್ಬೋದು. ಇಷ್ಟು ದಿವಸ ಭಾರತನ ಕೆಟ್ಟು ಕುಲಗೆಟ್ಟೋಗಿರೋ ಬಾಲಿವುಡ್ ಚಿತ್ರದಿಂದ ಗುರುತಿಸ್ತಾ ಇದ್ರು. ಈಗ ಗ್ಲೋಬಲ್ ಮಾರುಕಟ್ಟೆನಲ್ಲಿ ತನ್ನ ಇಮೇಜ್ ನ ಡಬಲ್ ಮಾಡಿಕೊಂಡಿದೆ. ಗ್ಲೋಬಲ್ ಸಾಫ್ಟ್ ಪವರ್ ಆಗಿ ಹೊರಹೊಮ್ಮಿದೆ. ಅದು I T ಕ್ಷೇತ್ರ, ಎಲೆಕ್ಟ್ರಾನಿಕ್ಸ್ ಕ್ಷೇತ್ರ, ಸ್ಪೇಸ್ ಆಗಿರ್ಬೋದು, ಮಿಲಿಟರಿ ಆಗಿರ್ಬೋದು, ಈ ಎಲ್ಲವುಗಳಲ್ಲಿ ಭಾರತದ ಸಹಭಾಗಿತ್ವ ನಮಗೆ ಬೇಕು, ನಾ ಮುಂದು ತಾ ಮುಂದು ಅಂದು ವಿವಿಧ ದೇಶಗಳು ಮುಂದೆ ಬರ್ತಾ ಇದ್ದಾವೆ. ಇದು ಬದಲಾದ ಭಾರತದ ಸ್ಪಷ್ಟ ಚಿತ್ರಣ. ಇದುವರೆಗೂ ನಿಮಗೆ made in China, make in China ವಸ್ತುಗಳೇ ಕಾಣ್ತಾ ಇದ್ವು. ಈಗಾಗ್ಲೇ ನೀವು ಗಮನಿಸಿರ್ಬೋದು, made in India, make in India ವಸ್ತುಗಳು ಕಾಣತೊಡಗಿದಾವೆ. ನೋಡ್ತಾ ಇರಿ, ಮುಂಬರುವ ಕೆಲವೇ ವರ್ಷಗಳಲ್ಲಿ ಭಾರತ ಗ್ಲೋಬಲ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಿ ಚೀನಾಕ್ಕೆ ಸಡ್ಡು ಹೊಡೆಯೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇದರ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.